ರಾಜ್ಯ ಸರ್ಕಾರದ ವಿರುದ್ಧ ಸಮರಕ್ಕೆ ಮುಂದಾಗ್ತಾ ಇದೆ BJP. ಜನರಿಗೆ ಸರ್ಕಾರ ಸುಳ್ಳು ಭರವಸೆ ನೀಡ್ತಾ ಇದೆ ಅಂತ ಆರೋಪ ಮಾಡ್ತಾ ಇದೆ. ಇವತ್ತು ಸರ್ಕಾರದ ವಿರುದ್ಧ ರಾಜ್ಯಪಾಲರಿಗೆ ದೂರು ನೀಡಲಿಕ್ಕೆ ಸಿದ್ಧತೆಯನ್ನ ಮಾಡಿಕೊಳ್ತಾ ಇದೆ BJP. ಬಜೆಟ್ ಅಧಿವೇಶನದ ಕೊನೆಯ ದಿನವಾದ ಇವತ್ತು ದೂರು ನೀಡಲಾಗುತ್ತೆ. ವಿಧಾನಸೌಧದಿಂದ ರಾಜಭವನದವರೆಗೆ ಪ್ರತಿಭಟನಾ ಜಾಥಾ, ಕಾಲ್ನಡಿಗೆ ಮೂಲಕ ತೆರಳಿ ರಾಜ್ಯಪಾಲರಿಗೆ ದೂರು ನೀಡಲಿಕ್ಕೆ ಮುಂದಾಗ್ತಾ ಇದ್ದಾರೆ. ಅವರ ಆರೋಪ, ಸರ್ಕಾರ ಜನರಿಗೆ ಸುಳ್ಳು ಭರವಸೆಗಳನ್ನು ಕೊಡ್ತಾ ಇದೆ, ರಾಜ್ಯದ ಜನಕ್ಕೆ ಸುಳ್ಳು ಮಾಹಿತಿಯನ್ನು ಕೊಡ್ತಾ ಇದೆ, ಹೀಗಾಗಿ ರಾಜ್ಯಪಾಲರು ಇದಕ್ಕೆ ಕಡಿವಾಣ ಹಾಕಬೇಕು ಎನ್ನುವ ನಿಟ್ಟಿನಲ್ಲಿ BJP ರಾಜಭವನಕ್ಕೆ ತೆರಳಿ ಭೇಟಿ ಮಾಡಿ ರಾಜ್ಯ ಸರ್ಕಾರದ ವಿರುದ್ಧ ಇವತ್ತು ದೂರು ಸಲ್ಲಿಕೆ ಮಾಡ್ತಾ ಇದೆ. ಎಸ್, ಗಮನಿಸ್ತಾ ಇದ್ದೀವಿ, ಸದನ ಆರಂಭವಾಗಿರುವ ದಿನಗಳಿಂದಲೂ ಕೂಡ, ಅಂದರೆ ಬಜೆಟ್ ಅಧಿವೇಶನ ಆರಂಭವಾದಂಥ ದಿನದಿಂದ ಈವರೆಗೂ ಕೂಡ ಸರ್ಕಾರ ಹಾಗೂ Congress ಹಾಗೂ BJP ಮಧ್ಯೆ ಒಂದು ಜಟಾಪಟಿ ನಡೀತಾ ಇದೆ. ಸದನದ ಒಳಗೂ ಮತ್ತು ಸದನದ ಹೊರಗೂ ಕೂಡ ಪ್ರತಿಭಟನೆಯನ್ನು BJP ಮಾಡ್ತಾ ಇದೆ. ಸರ್ಕಾರದ ವಿರುದ್ಧ ಹರಿಹಾಯುವಂಥ, ಸರ್ಕಾರದ ವಿರುದ್ಧ ಕಟ್ಟಿ ಹಾಕುವಂಥ ಪ್ರಯತ್ನವನ್ನು ನಿರಂತರವಾಗಿ BJP ಮಾಡ್ತಾ ಇದೆ. BJP ಯ ಜೊತೆ JDS ಕೂಡ ಕೈ ಜೋಡಿಸಿ BJP ಹಾಗೂ JDS ಒಟ್ಟಾಗಿ ಪ್ರತಿಭಟನೆಯನ್ನು ಮಾಡುವ ಹಂತಕ್ಕೂ ಕೂಡ ತೆರಳಿದ್ವು. ಜೊತೆಗೆ ಬಜೆಟ್ ಮಂಡನೆ ವೇಳೆಯೇ ಸಭಾತ್ಯಾಗ ಮಾಡಿ BJP ಹಾಗೂ JDS ಹೊರಬಂದು ಪ್ರತಿಭಟನೆಯನ್ನು ಕೈಗೊಂಡಿತ್ತು ವಿಧಾನಸೌಧದ ಗಾಂಧಿ ಪ್ರತಿಮೆ ಬಳಿ. ಅದಾದ ನಂತರವೂ ಕೂಡ ಈ ಜಟಾಪಟಿ ಮುಂದುವರಿತಾ ಇದೆ. ಇವತ್ತು ತಾವರ್ಚಂದ್ ಗೆಹ್ಲೋಟ್ ರಾಜ್ಯಪಾಲರಿಗೆ ಮೀಟ್ ಮಾಡ್ತಾರೆ. ಭೇಟಿಯಾಗುವಂಥ BJP ನಾಯಕರುಗಳು ದೂರು ಸಲ್ಲಿಕೆ ಮಾಡ್ತಾ ಇದ್ದಾರೆ.